ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಉಡುಪಿಯ ಓಕುಡೆ ಟವರ್ಸ್ನಲ್ಲಿರುವಂತಹ ಕೋಸ್ಟಲ್ ಸ್ಟಾರ್ ಸ್ಟುಡಿಯೋದಲ್ಲಿದ್ದೇನೆ. ಸೊ ಇಲ್ಲೊಂದು ಇವತ್ತು School Leader ಸಿನಿಮಾದ ಪೋಸ್ಟರ್ ಬಿಡುಗಡೆ ಆಯಿತು. ಸೊ ನಮ್ಮ ಕರಾವಳಿಯಲ್ಲಿ ಸಾಫ್ಟ್ವೇರ್ ಕಂಪನಿಯನ್ನ ಶುರು ಮಾಡಿದ್ದಾಗಿರ್ಬೋದು, ಅಥವಾ ಸೋಲಾರ್ ಕಂಪನಿಯನ್ನ ಶುರು ಮಾಡಿದ್ದಾಗಿರ್ಬೋದು, ಅಥವಾ ಅನೇಕ ಈ ಒಂದು ದೇವಸ್ಥಾನ ಕಟ್ಪಾಡಿ ದೇವಸ್ಥಾನದ ಆಡಳಿತವನ್ನ, ಸೊ ಇವೆಲ್ಲದರ ಮೂಲಕ ನಾನು ಅವರನ್ನು ನೋಡಿದ್ದೆ. ಬಟ್ ಮಾತನಾಡೋದು ಇವತ್ತು ಮೊದಲ ಸಲ. ಸೊ ಇವತ್ತು ಮಾತಿಗೆ ಒಂದು ನೆಪವಾಗಿ School Leader ಎನ್ನುವಂತಹ ಸಿನಿಮಾ. ಸರ್, School Leader ಎನ್ನುವಂತಹ ಸಿನಿಮಾ ಏನು, ಅದರಲ್ಲಿ ಏನಿದೆ? ಸೊ ಹಿರಿಯ ನಟರಾದ ರಮೇಶ್ ಭಟ್ರು ಅದರ ಮುಖ್ಯ ಪಾತ್ರವನ್ನು ವಹಿಸ್ತಾ ಇದ್ದಾರೆ.
ಬನ್ನಿ ಶಾಂತಮ್ಮ.
ಸೊ ಈ ಸಿನಿಮಾದ ಬಗ್ಗೆ ಮಾತು ಹೇಳ್ಬೇಕು
School Leader ಅಂತ ಹೇಳುವಂಥ ಒಂದು ಸಿನಿಮಾ ಒಂದು ಮಕ್ಕಳಿಗೋಸ್ಕರ, ನಮ್ಮ ಶಾಲೆಯ ಮಕ್ಕಳು ಯಾವಾಗಲೂ ಕೇಳ್ತಾ ಇದ್ದರು ಒಂದು ಸಿನಿಮಾ ಮಾಡಿ. ನಾವು ಮುಂಚೆ ಒಂದು ಚಿತ್ರ ಮಾಡಿತ್ತು ಮಕ್ಕಳ ಸಿನಿಮಾ. ಹಾಗೆ ಕನ್ನಡದಲ್ಲಿ ಕ ಇರುವಂಥ ಶಾಲೆಯ ಮಕ್ಕಳಿಗೆ ಮತ್ತು ಹಳ್ಳಿಯಲ್ಲಿರುವ ಒಂದು ಅವಕಾಶಕ್ಕೋಸ್ಕರ ಈ ಒಂದು ಸಿನಿಮಾವನ್ನು ನಾವು ಮಾಡಿದ್ದೇವೆ. ರಜಾಕ್ ಪುತ್ತೂರ ಒಂದು ನಿರ್ದೇಶನದಲ್ಲಿ ಒಳ್ಳೆಯ ಒಂದು ಚಿತ್ರವನ್ನು ಮೂಡಿ ಬಂದಿದೆ. ನಮ್ಮ ಶಾಲೆಯ ಎಲ್ಲ ಮಕ್ಕಳು ಮತ್ತು ಕಟಪಾಡಿದ ಪರಿಸರದಲ್ಲಿ ಎಲ್ಲ ಈ ಒಂದು ಚಿತ್ರೀಕರಣ ಆಗಿದೆ. ಸೊ ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಮಕ್ಕಳು ಇಲ್ಲಿ ಬಂದಿದ್ದಾರೆ. ರಮೇಶ್ ಭಟ್ರು ಹಾಗೂ ನಮ್ಮ ಇಲ್ಲಿಯ ನಮ್ಮ ಮಂಗಳೂರು ತುಳು ಇದರ ಎಲ್ಲ ಹಾಸ್ಯ ಕಲಾವಿದರು ಕೂಡ ಅದರಲ್ಲಿದ್ದಾರೆ. ಅರವಿಂದ್ ಬೋಳರಾಗಲಿ, ಭೋಜರಾಜು ಮತ್ತು ದೀಪಕ್ ರೈ ಇವರೆಲ್ಲ ಇದರಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಮಕ್ಕಳಿಗೊಂದು ಶಾಲೆಯಲ್ಲಿ ಆಗುವಂಥ ಒಂದು ರಾಜಕೀಯದ ಬಗ್ಗೆ ಒಂದು ಒಳ್ಳೆಯ ಮೂಡಿ ಬಂದಿದೆ. ಅದನ್ನು ಈಗಾಗಲೇ ನಾವು ಡಿಸೆಂಬರಲ್ಲಿ ನಾವು ರಿಲೀಸ್ ಮಾಡಬೇಕಂತಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ.
ಸರ್. ಪೋಸ್ಟರ್ ಬಿಡುಗಡೆ ಆಗುವಾಗ ಒಂದು ವಿಷಯ ಹೇಳಿದರೆ, ಕನ್ನಡ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು, ಸೊ ಅವರಲ್ಲಿರುವಂತಹ ಪ್ರತಿಭೆ ಬೇರೆ ಯಾರಲ್ಲೂ ಇಲ್ಲ, ಸೊ ವೇದಿಕೆಗಳ ಕೊರತೆ ಇದೆ, ಸೊ ಅದಕ್ಕೋಸ್ಕರ ಒಂದು ಸಿನಿಮಾ.
ಬೇರೆ ಬೇರೆ ಹಳ್ಳಿಯಲ್ಲಿರುವಂಥ ಮಕ್ಕಳಿಗೆ ಹೆಚ್ಚಾಗಿ ಅವರಿಗೊಂದು ಇಂಥ ಒಂದು ಪಿಕ್ಚರಲ್ಲಿ ಮಾಡುವಂಥ ವೇದಿಕೆ ಬೇಕು. ಅಥವಾ ಎಲ್ಲರೂ ಬೆಂಗಳೂರು ಅಂತ ಹೇಳುವಂಥಕ್ಕಿಂತ ಇಲ್ಲಿ ಕೂಡ ಅವರಿಗೆ ಅವಕಾಶ ಮತ್ತು ಅವರಲ್ಲಿರುವ ಪ್ರತಿಭೆಯನ್ನು ಹೊರಗೆ ತೆಗೆಯುವಂಥ ಒಂದು ಕೆಲಸ ಕೂಡ ನಮ್ಮ ರಜಕ್ ಪುತ್ತೂರವರು ಮಾಡಿದ್ದಾರೆ. ಆದ್ದರಿಂದ ಅದು ಒಂದು ಒಳ್ಳೆ ರೀತಿಯಲ್ಲಿ ಅವರು ಮಕ್ಕಳು ಮಾಡುವ ಆ್ಯಕ್ಟ್ ನೋಡುವಾಗ ನಮಗೆ ಭಾಳ ಆಶ್ಚರ್ಯ ಕೂಡ ಆಯಿತು. ಅಂಥ ಒಂದು ಒಳ್ಳೆಯ ಚಿತ್ರಕ್ಕೆ ಅವರು ಒಂದು ಆ್ಯಕ್ಟ್ ಕೂಡ ಮಾಡಿದ್ದಾರೆ. ಅದೊಂದು ಭಾಳ ಸಂತೋಷದ ವಿಚಾರ. ಮುಂದೆ ಅವರ ಪ್ರತಿಭೆ ಕೂಡ ಹೊರಗೆ ಬರುವಂತೆ ಮುಂದಿನ ದಿನಗಳಲ್ಲಿ ಈ ಒಂದು ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿ ಪಿಕ್ಚರಲ್ಲೇ ಇರಬೇಕಂತ ಇಲ್ಲ, ಅವರಲ್ಲಿರುವಂಥ ಲೀಡರ್ಶಿಪ್ ಆಗಲಿ, ಇವೆಲ್ಲ ಜಿಲ್ಲೆಯ ಬೇರೆ ಬೇರೆ ಮಕ್ಕಳೊಂದಿಗೆ ಸೇರುವಂಥದ್ದಾಗಲಿ, ಈ ಕಲೆಯ ಬಗ್ಗೆ ಅವ್ರಿಗೆ ಹೆಚ್ಚು ತಿಳ್ಕೊಳ್ಳಿಕ್ಕೆ ಮತ್ತು ಈ ಪಿಕ್ಚರ್ನ ಬಗ್ಗೆ ಹೆಚ್ಚು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟ ಸಂತೋಷ ನಮಗಿದೆ. ಇದನ್ನು ಆದಷ್ಟು ಬೇಗ ಶೀಘ್ರದಲ್ಲಿ ನಾವು ರಿಲೀಸ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇವೆ.
ಇವರನ್ನ ಸತ್ಯೇಂದ್ರ ಪೈ ಅವರನ್ನ ನೆನಪು ಮಾಡಿದಾಗ, ಸೊ ಅವರು ಅವರು ಕೈ ಹಾಕದ ಕ್ಷೇತ್ರಗಳೇ ಇಲ್ಲ ಅಂತ. ಸೊ ಅಂದರೆ ಒಂದು ವ್ಯವಹಾರವಾಗಿ ಅವರ ಸೋಲಾರ್ ಉದ್ಯಮ ಆಗಿರ್ಬೋದು, ಅಥವಾ ಇನ್ವೆಂಜರ್ ಅಂತ ಸಾಫ್ಟ್ವೇರ್ ಕಂಪನಿ ಇರಬಹುದು, ಅಥವಾ ಬೇರೆ ಬೇರೆ ಉದ್ಯಮಗಳು, ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ನನಗೆ ಪಾಡಿ ವೆಂಕಟರಮಣ ದೇವಸ್ಥಾನದ ಒಂದಷ್ಟು ಚಟುವಟಿಕೆಗಳನ್ನೆಲ್ಲ ನೋಡಿದಾಗ ಬಹಳ ಅಷ್ಟೇ. ಸರ್, ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ ಒಬ್ಬ ವ್ಯಕ್ತಿಗೆ ಅಂತ?
ಇದೆಲ್ಲ ಎಲ್ಲ ನಮ್ಮ ಊರಿನವರ ಮತ್ತು ಎಲ್ಲರ ಸಹಕಾರವೇ ಮುಖ್ಯ ಕಾರಣ ಅಲ್ಲದೆ ಯಾರೋ ಒಬ್ಬರಿಂದ ಮಾಡುವಂಥ ಕೆಲಸ ಅಲ್ಲ. ನಮಗೆ ಅವಕಾಶ ಸಿಕ್ಕಿದೆ, ಅದೊಂದು ದೇವರ ಅವಕಾಶ ಕೊಟ್ಟಿದ್ದಾರೆ, ಅದನ್ನು ನಾವು ಉಪಯೋಗಿಸಿಕೊಂಡಿದ್ದೇವೆ. ಮತ್ತು ಎಲ್ಲರ ಜನರ ಸಹಕಾರ ಇಲ್ಲದೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಸ್ವಲ್ಪ ತೊಡಗಿಸಿಕೊಂಡಿದ್ದೇವೆ. ಇದಕ್ಕೆ ಊರಿನ ಸಹಕಾರವೇ ಮುಖ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.